ಹಾಯ್ ಸ್ನೇಹಿತರೆ, welcome to my YouTube channel. ಇವತ್ತು ನಾವು ಒಂದು ವಿಡಿಯೋದಲ್ಲಿ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಅಂದರೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ K P T C L ತಾತ್ಕಾಲಿಕ ಆಯ್ಕೆ ಪಟ್ಟಿ ಕಟಾಪ್ ಯಾವ ರೀತಿ ಅಂಕಗಳನ್ನು ಡಿವೈಡ್ ಮಾಡ್ತಾರಂತಂದು ಈ ವಿಡಿಯೋದಾಗ ತಿಳಿಸ್ತೀನಿ. ಈ ಹುದ್ದೆ ಬಂದುಬಿಟ್ಟು ಕಿರಿಯ ಸ್ಟೇಷನ್ ಪರಿಚಾರಕ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಇರ್ತದೆ. ಸೂಚಿತ ಹುದ್ದೆಗಳು ಇಪ್ಪತ್ತೆರಡು, ಇಪ್ಪತ್ತು ಪ್ಲಸ್ ಎರಡು ಬ್ಯಾಕ್ಲಾಗ್ ಹುದ್ದೆಗಳು ಇರ್ತವೆ. ಸ್ನೇಹಿತರೆ, ಇಲ್ಲಿ ನೀವು ತಿಳ್ಕೊಬೋದಾದಂಥ ವಿಷಯ ಏನಂದ್ರೆ, ಇದು ಜಸ್ಟ್ ತಾತ್ಕಾಲಿಕ ಆಯ್ಕೆ ಪಟ್ಟಿ. ಇಲ್ಲಿ ಬಂದರೂ ಆಲ್ಮೋಸ್ಟ್ ಸೆಲೆಕ್ಟ್ ಆದಂಗೆ. ಅಂದ್ರೆ ಒಂದು ಪರ್ಸೆಂಟೇಜ್ ಯಾವ ರೀತಿ ನಿಂದಿರ್ತದೆ ಮತ್ತು ಇಲ್ಲಿ ಇರುವಂಥ ಹುದ್ದೆಗಳಿಗೆ, ಅಂದ್ರೆ ಇಲ್ಲಿ ಈ ಹುದ್ದೆಗಳಿಗೆ ತಕ್ಕಂತೆ ಒಂದು ಜಾತಿಯ ಪ್ರಕಾರ, ಒಂದು ಜಾತಿ ಅನುಗುಣವಾಗಿ ಯಾವ ಒಂದು ವ್ಯಕ್ತಿಗೆ ಸಿಗಬೇಕಾದಂಥ ಸ್ಥಾನ ಸ್ಥಾನಮಾನ ಇಲ್ಲಿ ಅವರು ಕಲ್ಪಿಸಿಕೊಟ್ಟಿರ್ತಾರೆ. ಅಂದ್ರೆ ಈಗ ಟು ಎ ಜನ್ರಲ್ದವ್ರಿಗೆ ಎಷ್ಟು ಕಟಾಪ್ ಆಗಬೇಕು ಮತ್ತು ಟು ಬಿ ಜನ್ರಲ್ದವ್ರಿಗೆ, ತ್ರೀ ಎ, ತ್ರೀ ಬಿ ಮತ್ತು ಕೆಟಗರಿ ಜನರಲ್ ಒನ್, ಈ ತಿ ಈ ರೀತಿ ಎಸ್ ಸಿ ಮತ್ತು ಎಸ್ ಟಿದವ್ರಿಗೆ ಯಾವ ರೀತಿ ಕಟಾಪ್ ಅದ ಇಲ್ಲೆಲ್ಲ ನೋಡ್ಕೋಬೋದು. ಮತ್ತು ಇದು ಜಸ್ಟ್ ನಿಮ್ಮದು K P T C L sub branch ಅಂತ ಏನು ಇರ್ತಲ್ಲ, ಅದು ಚೆಸ್ಕಮ್ಮ, ಮೆಸ್ಕಮ್ಮ, ಬೆಸ್ಕಮ್ ಆಗಿರ್ಬೋದು, ಹೆಸ್ಕಮ್, ಇವೆಲ್ಲ ಕಟಾಪ್ ಸ್ವಲ್ಪ ಕಡಿಮೆ ನಿಲ್ತದೆ. ಏನಿಲ್ಲ, ಇದಕ್ಕೆ ಅದಕ್ಕೆ ಕಂಪೇರ್ ಮಾ ಕಂಪ್ಯಾರಿಸನ್ ಮಾಡೋಕ್ಕೆ ಹೋಗಬೇಡ್ರಿ. ಸೊ ಈ ವಿಡಿಯೋದಲ್ಲಿ ಏನಪ್ಪ ಅಂದ್ರೆ ಅಂದ್ರೆ ಟು ಎ ಜನ್ರಲ್ದವ್ರಿಗೆ ಏಟ್ ನಿಂತದ ನೋಡ್ಬೋದು ನೀವು ಇಲ್ಲಿ, ನೈಂಟಿ ಏಯ್ಟ್ ಪಾಯಿಂಟ್ ಫೋರ್ಟಿ ಇದೆ. ಅಂದ್ರೆ ಆ ಪರ್ಸೆಂಟೇಜ್ ಇದ್ದಿರುವಂಥ ವ್ಯಕ್ತಿ ಪ ಡೇಟ್ ಆಫ್ ಬರ್ತ್ ಬಂದುಬಿಟ್ಟು ಹದಿನೇಳು ಏಳು ಎರಡು ಸಾವಿರದ ಆರದ. ಅಂದ್ರೆ ಇದಕ್ಕಿಂತ ಕೆಳಗಿದ್ದಿರುವಂಥ ವ್ಯಕ್ತಿಗಳು ಇದ್ದರೂ ಕೂಡ ಇಲ್ಲಿ ಸೆಲೆಕ್ಟ್ ಆಗುವಂಥ ಚಾನ್ಸ್ ನೈಂಟಿ ಪರ್ಸೆಂಟೇಜ್ ಅದ. ಮತ್ತು two B general ninety eight point zero eight ಅದ. ಅವ್ರ ಡೇಟ್ ಬಂದುಬಿಟ್ಟು ಎರಡು ಸಾವಿರದ ಆರು ಏಪ್ರಿಲ್ ನಾಲ್ಕು ಎರಡನೇ ಡ್ಯೂ ಡೇಟು ಅದ. ತ್ರೀ ಎ ಜನರಲ್ ಕೂಡ ಅದ. ಬಟ್ ಆ ವ್ಯಕ್ತಿದಲ್ಲಿ ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ಬ್ಯಾ ಬ್ಯಾಕ್ಲಾಗ್ ಇರಿಸಲಾಗಿದೆ. ಅಂದರೆ ಈ ಅಭ್ಯರ್ಥಿ ಅಭ್ಯರ್ಥಿ ಸ್ವಲ್ಪ ಕೊರತೆ ಅಂದರೆ ಮೋಸ್ಟ್ಲಿ ಹ್ಯಾಂಡಿಕ್ಯಾಪ್ಟ್ ಆಗಿರ್ಬೋದು. ಸೊ ಬ್ಯಾಕ್ಲಾಗ್ ಅಂದ್ರೆ ಇನ್ನೂ ಇರ್ತೈತೆ, ಆ ಹುದ್ದೆಗೆ ಸೆಲೆಕ್ಟ್ ಆಗುವಂಥ ಚಾನ್ಸ್ ಇರ್ತದೆ, ಅದನ್ನು ಅಷ್ಟೇ ಪೆಂಡಿಂಗ್ ಇಟ್ಟಿರ್ತಾರೆ ಇಟ್ಟಿರ್ತಾರೆ. ಸೊ ತ್ರೀ ಬಿ ಜನರಲ್ ಕೂಡ ನೈಂಟಿ ಏಯ್ಟ್ ಅದ. ಕ್ಯಾಟಗರಿ ಒನ್ ಜನರಲ್ ಒಳಗೆ ಎಷ್ಟು ಅದ ಅಂದ್ರೆ ನೈಂಟಿ ಸೆವೆನ್ ಅದ. ಜಿ ಎಮ್ ಒಳಗೆ ಪಿ ಎಚ್ ಅಂದ್ರೆ ಇದು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇರ್ತಾರಲ್ಲ, ಅಂದ್ರೆ ಇಲ್ಲಿಗ ಅಲ್ಲಿ ಕೂಡ ಹ್ಯಾಂಡಿಕ್ಯಾಪ್ಟ್ ಇರ್ಬೋದು, ಮೋಸ್ಟ್ಲಿ ಅವರು ಮೆಡಿಕಲ್ ಸೀಟಿಗೆ ಇರ್ಬೋದು. ಸೊ ಅರ್ಹತೆ ಅಭ್ಯರ್ಥಿಗಳ ಕೊರತೆಯಿಂದ ಒನ್ ಹುದ್ದೆ ಬ್ಯಾಕ್ಲಾಗ್ ಇರಿಸಲಾಗಿದೆ. ಇಲ್ಲಿ ಇನ್ನೂ ವಿದ್ಯಾರ್ಥಿಗಳು ಅದಾವ ಪಿ ಎಚ್ದಾಗ, ಬಟ್ ಅವ್ರು ಇನ್ನೂ ಮೆಡಿಕಲ್ ರಿಪೋರ್ಟ್ ಬಂದಿರ್ಲಿಕ್ಕಿಲ್ಲ. ಸೊ ಅದಕ್ಕೆ ಒಂದು ಪೆಂಡಿಂಗ್ ಇಟ್ಟಾರ. ಸಾಮಾನ್ಯ ಗ್ರಾಮೀಣ ಅಂದ್ರೆ ಜಿ ಎಮ್ ಒಳಗೆ ರೂರಲ್ ಎಷ್ಟು ಅದ ಅಂದ್ರೆ ನೈಂಟಿ ನೈನ್. ಇದನ್ನು ಹಂಡ್ರೆಡ್ ಆಫ್ ಹಂಡ್ರೆಡ್ ಇದ್ರ ಥರ ಅದ, ನೈಂಟಿ ನೈನ್ ಇತ್ತದ. ಡೇಟ್ ಆಫ್ ಬರ್ತ್ ಬಂದುಬಿಟ್ಟು ಎರಡು ಸಾವಿರದ ಆರ್ದು ಐದು ಅದ. ಸೊ ಜಿ ಎಮ್ ಜನರಲ್ ಕೂಡ ಎರಡು ಸಾವಿರದ ಐದು, ನೈಂಟಿ ಏಯ್ಟ್ ಪರ್ಸೆಂಟೇಜ್ ಅದ. ಇಲ್ಲಿ ನೋಡ್ಬೋದು ನೀವು ಎಸ್ ಸಿ ಮತ್ತು S C general rural S T ಇವ್ರದ್ದೆಲ್ಲ S C ಒಂದು ಕೆಟಗರಿ ಇದು ಅಂತವ್ರು ತುಂಬ ಕಟಾಪ್ ನಿಲ್ಲಿಸ್ತಾರೆ. ಸುಮ್ಮ ಅಂದ್ರೆ ಅವ್ರಿಗೆ ಇವ್ರಿಗೆ ಕಂಪ್ಯಾರಿಸನ್ ಮಾಡೋದು, ಅವ್ರಿಗೆ ಫಿಫ್ಟಿ ಪರ್ಸೆಂಟ ಹಿಂಗೆ ಏನೇ ಅಂತಾರೆ, ಅದೆಲ್ಲ ಸುಳ್ಳು. ಇಲ್ಲಿ ನೋಡ್ಬೋದು ನೀವು ಬೇಕಾದ್ರೆ S C rural ninety eight ಅದ ಪಾಯಿಂಟ್ ಫೋ ಟ್ವೆಂಟಿ ಫೋರ್. ಅಂದರೆ ಡೇಟ್ ಆಫ್ ಬರ್ತ್ ಬಂದ್ಬಿಟ್ಟು ನೈನ್ ಅಂದ್ರೆ ಒಂಬತ್ತು ಎರಡು ಎರಡು ಸಾವಿರದ ಐದು ಅದ. ಮತ್ತು ಎಸ್ ಸಿ ಜನರಲ್ ಒಳಗೆ ಕೂಡ ನೋಡ್ಬೋದು ನೀವು, ninety seven point seventy six ಅದ. ಡೇಟ್ ಆಫ್ ಬರ್ತ್ ಬಂದ್ಬಿಟ್ಟು ಇದು ನೋಡಿ, date of birth twenty eight point two point ಎರಡು ಸಾವಿರದ ಆರು ಅದ. ಇಲ್ಲಿ ಈ ಈ ಒಂದು ಡೇಟ್ ಆಫ್ ಬರ್ತ್ ಮೆನ್ಷನ್ ಯಾಕೆ ಮಾಡಿದಾರೆ ಅಂದ್ರೆ, ಈ ಪರ್ಸೆಂಟೇಜ್ ತೊಗೊಂಡಿರೋ ವ್ಯಕ್ತಿ ಇಷ್ಟು ಈ ಡೇಟ್ ಆಫ್ ಬರ್ತ್ನಾಗ ಅದಾನ, ಈ ಡೇಟ್ ಆಫ್ ಬರ್ತ್ ಕೆಳಗೆ ಇರಬೇಕು, ಮೇಲಿದ್ರೆ ನಡೀದಿರ್ಲಿಕ್ಕಿಲ್ಲ. ಎರಡು ಸಾವಿರದ ಆರದ ಅಂದ್ರೆ ಎರಡು ಸಾವಿರದ ಆರದಾಗ ಮಂತ್ ಎರಡಿದ್ರು date of birth twenty eight ಇದ್ರೂ ನಡೀತದೆ, ಟ್ವೆಂಟಿ ನೈನ್ ಇದ್ರೆ ನಡೆಯಲಿಕ್ಕಿಲ್ಲ, ಟ್ವೆಂಟಿ ಸೆವೆನ್ ಇದ್ರೆ ನಡೀತದೆ, ಈ ರೀತಿ ಇರ್ತದೆ ಅದು. ಸೊ ಎಸ್ ಟಿ ಜನರಲ್ ಕೂಡ ಇಲ್ಲಿ ನೋಡ್ಬೋದು ನೀವು, ninety seven point twenty eight ಅದ. ಡೇಟ್ ಆಫ್ ಬರ್ತ್ ಬಂದ್ಬಿಟ್ಟು ಐದು ಐದು ಎರಡು ಸಾವಿರದ ಐದು ಅದ. ಇಲ್ಲಿ ನೀವು ನೋಡ್ಕೋಬೋದು. ಮತ್ತು ಕಿರಿಯ ಸ್ಟೇಷನ್ ಪರಿಚಾರಕ ಸ್ಥಳೀಯ ವೃದ್ಧ ಇಲ್ಲಿ ಅವೇ ವಿದ್ಯೆ ಆ ಹೆಸರು ಕೂಡ ಈ ಮೆನ್ಷನ್ ಮಾಡಿದಾರೆ ನೋಡಿ ನೀವು ಇಲ್ಲಿ. ಟೋಟಲ್ ಆಗಿ ಎಷ್ಟು ಜನ ಅದಾರಪ್ಪ ಅಂದ್ರೆ ಹದಿನೇಳು ಜನ ಅದ ಇದು. ಮತ್ತು ಇಲ್ಲಿ ಬರ್ತಿರುವಂಥ ಒಟ್ಟು ಇಪ್ಪತ್ತು ಅಂದ್ರೆ ಇಲ್ಲಿ ಮೂರು ಜನ category S C S T S T ಇವರು ಮೂರು ಜನ ಅದಾರ. ಮತ್ತು ಇಲ್ಲಿ ಎಸ್ ಸಿ ಒಳಗೆ ಒಬ್ಬ. ಟೋಟಲಾಗಿ ಎಲ್ಲ ಅದಾವೆ ಇಲ್ಲಿ ವ್ಯಕ್ತಿಗಳು. ಆಲ್ಮೋಸ್ಟ್ ಈ ಪರಿಚಾರಕ ಹುದ್ದೆಗಳ ಭರ್ತಿ ಇನ್ನೇನು ಆಗ್ತಾವ. ನಿಮಗೆ ಇನ್ನೊಂದು ತಿಳ್ಸೋಕೆ ಇಷ್ಟಪಡೋದಂದ್ರೆ, ಇದೇ ರೀತಿ ಕಿರಿಯ ಸ್ಟೇಷನ್ ಪವರ್ ಮ್ಯಾನ್ ಅದನ್ನೂ ಬಿಟ್ಟಿದ್ದಾರೆ. ಆ ಆ ಪಿ ಡಿ ಎಫ್ ಹಾಕ್ತೀನಿ, ಇಲ್ಲಿ ನೋಡ್ಬೋದು ನೀವು. ಈಗ ನೀವು ಇಲ್ಲಿ ನೋಡ್ಬೋದು, ಅಂದ್ರೆ ತಾತ್ಕಾಲಿಕ ಆಯ್ಕೆ ಪಟ್ಟಿ ಕೂಡ ಕಟಾಪ್ ಅಂಕಗಳು, ಹುದ್ದೆ ಹೆಸರು ಬಂದ್ಬಿಟ್ಟು ಕಿರಿಯ ಪವರ್ ಮ್ಯಾನ್. ಇದು ಇದ್ರಕ್ಕೆ ಸಂಬಂಧಪಟ್ಟಿರುವಂಥ ಹುದ್ದೆಗಳು ಬಂದ್ಬಿಟ್ಟು ಒಂಬತ್ತು, ಅವು ಬ್ಯಾಕ್ಲಾಗ್ ಹುದ್ದೆಗಳು ಅಂತ ಹಾಕ್ಯಾರ ಅವ್ರು ಬ್ರಾಕೆಟ್ನ್ಯಾಗ. ಸೊ ಇಲ್ಲಿ ನೋಡ್ಬೋದು ನೀವು, ಟು ಎ ರೂರಲ್ಗೆ ಎಷ್ಟು ನಿಂತಿದೆ, ನೈಂಟಿ ಸಿಕ್ಸ್ ಪಾಯಿಂಟ್ ಸಿಕ್ಸ್ಟೀನ್ ಅದ. ಡೇಟ್ ಆಫ್ ಬರ್ತ್ ಬಂದ್ಬಿಟ್ಟು ಒಂದು ಆರು ಎರಡು ಸಾವಿರದ ಆರು ಐದು ಸಾರಿ ಐದು ಅದ. ಟು ಎ ಜನರಲ್ದವ್ರಿಗೆ ನೈಂಟಿ ಫೋರ್ ಅದ. ಮತ್ತು ಟು ಬಿ ನೋಡ್ರಿ ಇಲ್ಲಿ ಎಷ್ಟು ಅದ, ಕಟಾಪ್ ಎಷ್ಟು ಕಡಿಮೆ ಅದ, ನೈಂಟಿ ತ್ರೀ ಅದ. ಡೇಟ್ ಆಫ್ ಬರ್ತ್ ಬಂದುಬಿಟ್ಟು ಎರಡು ಸಾವಿರದ ಐದು ಅದ, ಐದನೇ ತಿಂಗಳು ಇಪ್ಪತ್ತನೇ ತಾರೀಕು. ಇದ್ರ ಕೆಳಗಿರುವಂಥ ಯಾವುದೇ ಒಬ್ಬ ವ್ಯಕ್ತಿ ಆಗಿರಲಿ, ಅಂದ್ರೆ ಮೇಲ್ ಆರ್ ಫಿಮೇಲ್, ಅವ್ರು ಆಲ್ಮೋಸ್ಟ್ ಸೆಲೆಕ್ಟ್ ಆಗಲೇಬೇಕು. But percentage ninety three point sixty ಇದ್ರೆ ಆಗ್ತದೆ. ಜಿ ಎಮ್ ಜನರಲ್ ಒಳಗೆ ನಾಲ್ಕದ ಹುದ್ದೆಗಳು, ಅಂದ್ರೆ ಇಲ್ಲಿ ತಾತ್ಕಾಲಿಕ ಆಯ್ಕೆಗೊಂಡ ಅಭ್ಯರ್ಥಿಗಳ ಸಂಖ್ಯೆ ನಾಲ್ಕು ಜನ ಅದಾರ. ಹುದ್ದೆಗಳು ನಾಲ್ಕಂದ್ರೆ ಆಲ್ಮೋಸ್ಟ್ ಇವು ಎಲ್ಲ ಜಾಬ್ ಆದಂಗೆ ಇವ್ರದ್ದು, ಇನ್ನೇನು ಮತ್ತಷ್ಟು ಜನ ಸೇರ್ಪಡೆ ಆಗೋದಿಲ್ಲ ಅನಿಸ್ತದ. So ninety six point eighty percentage ಅದ, twenty one four two thousand five ಅದ. ಎಸ್ ಸಿ ರೂರಲ್ ಒಳಗೆ ನೋಡಿ ninety six point thirty two ಅದ. ಇಲ್ಲಿ ಏಜ್ ಒಂದು ಡೇಟ್ ಆಫ್ ಬರ್ತ್ ನೋಡ್ಬೋದು, ಮೂರು ನಾಲ್ಕು ಎರಡು ಸಾವಿರದ ಐದು ಅದ. ಇಲ್ಲಿ ನಾಲ್ಕನೇ ತಿಂಗಳ ಮೇಲೆ ಇರುವಂಥ ವ್ಯಕ್ತಿಗಳು ಯಾವುದಕ್ಕೂ ಬರೋದಿಲ್ಲ. ಎಸ್ ಸಿ ಜನರಲ್ ಕೂಡ ನೋಡ್ಬೋದು ನೀವು, ರೂರಲ್ ಬೇರೆ ಜನರಲ್ ಬೇರೆ, ಮತ್ತು ಇದೇನು ಗ್ರಾಮೀಣ ಮತ್ತು ಇದು ಕನ್ನಡ ಮಾಧ್ಯಮ ಅಂತ ಒಂದು ಬರ್ತದೆ ಇದ್ರಾಗ. ಸೊ ಅದು ಡಿವೈಡ್ ಕೂಡ ಬೇರೆ ಆಗ್ತದೆ. Ninety six point forty eight ಅದ. ಡೇಟ್ ಆಫ್ ಬರ್ತ್ ಮುಂದೆ ಎರಡು ಸಾವಿರ ಐದು. ನೀವು ಇನ್ನೊಂದು ಭಯ ಪಡುವಂಥ ವಿದ್ಯೆ ಭಯ ಪಡುವಂಥ ವಿಷಯ ಏನಂದ್ರೆ, ಈಗ ಇದು ಕರ್ನಾಟಕ K P T C L ಒಂದು ಏನು ಇದನ್ನು ಬಿಟ್ಟಾರಲ್ಲ ಕೆ ಕೆದ, ಸೊ ನೀವೆಲ್ಲರೂ ಏನು ತಿಳ್ಕೊಂಬಿಟ್ರಿ, ಇನ್ನು ಇರುವಂಥ ನಾಲ್ಕು ಕಂಪ್ನಿಗಳಲ್ಲಿ ಇಷ್ಟೇ ಕಟಾಪ್ ಬರ್ತದಂತ ನೀವು ತಿಳ್ಕೊಂಡ್ರಿ. ಅದು ಚಾನ್ಸೇ ಇಲ್ಲ, ಆ ರೀತಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅವು ಮೆಸ್ಕಾಮ್ ಆಗಿರ್ಬೋದು, ಚೆಸ್ಕಾಮ್ ಆಗಿರಲಿ, ಮತ್ತು ಜೆಸ್ಕಾಮ, ಇದು ಒಂದು ಹೆಸ್ಕಾಮ, ಈ ಪ್ರತಿಯೊಂದು ಹುದ್ದೆಗಳಿಗೆ ಸಂಬಂಧಪಟ್ಟಿರುವಂತೆ ಅವರು ಅವ್ರದ್ದೇ ಆದಂಥ ಕಟಾಪ್ ನಿಲ್ಲಿಸ್ತಾರೆ. ಇದಕ್ಕೆ ಇದನ್ನೇ ಹಿಡಿದ ಕಿಶಿಂದ ಅವರು ಮಾಡೋದಿಲ್ಲ ಕಟಾಪ್. ಸೊ ಎಲ್ಲರೂ ಚಿಂತಿಸಬೇಡಿ. ಇನ್ನೊಂದು ಸುಮಾರು ಟೂ ಮಂತ್ಸ್ನಲ್ಲಿ ಒನ್ ಬೈಸ್ ಒನ್ ಬಿಡ್ಬೋದು. ಅಂದ್ರೆ ಒಂದು ಕಟಾಪ್ Final Merit List ಏನದಲ್ಲ, ಒಂದರ ಒಂದರಂತ ಒಂದು ಬಿಡ್ಬೋದು ಇನ್ನು ಕೆಲವಷ್ಟು ದಿನಗಳಲ್ಲಿ. ಸೊ ಈ ಕಟಾಪ್ ಬಿಡುವ ರೀತಿ ಯಾವ ರೀತಿ ಇದೆ ಅಂದ್ರೆ, ಫಸ್ಟ್ ಯಾವ್ದು ನಡೆದಿರ್ತದೆ ನೋಡಿರಿ. ಅಂದರೆ ಇದು ನಡೆದಿದ್ದು ಫಸ್ಟ್ ಆಗ್ತದೆ ಇದು ಬೆಳಗಾವಿ ಮತ್ತು ಕಲಬುರ್ಗಿ, ಬಾಗಲಕೋಟೆ, ಬೆಂಗಳೂರಲ್ಲಿ ನಡೆದಿರುವಂಥ ಒಂದು ಫಿಸಿಕಲ್ ಇದು. ಸೊ ಇದನ್ನು ಫಸ್ಟ್ ಬಿಟ್ಟ ನಂತರ ಆಮೇಲೆ ಚೆಸ್ಕಾಮ್ ಆಗ್ತದೆ. ಚೆಸ್ಕಾಮ್ ಆದ್ಮ್ಯಾಗ ಮೆಸ್ಕಾಮ, ಮೆಸ್ಕಾಮ್ ಆದ್ಮ್ಯಾಗ ಹೆಸ್ಕಾಮ, ಹೆಸ್ಕಾಮ್ ಆದ್ಮ್ಯಾಗ ಬೆಸ್ಕಾಮ. ಇವು ನಾಲ್ಕರದು ಒನ್ ಬೈ ಒನ್ ಬೈ ಬಿಟ್ಕೋತ ಹೋಗ್ತಾರೆ. ಸೊ ಯಾರೂ ವರಿ ಮಾಡ್ಕೋಬೇಡಿ. ಎಲ್ಲರಿಗೆ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much.